ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನೋಡಿ, ನಾವು KSRTCನಲ್ಲಿ ಕಡಿತಗೊಂಡಿರುವ ಡಿಕಮ್ಸಿ 545 ಪೋಸ್ಟ್ಗೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳಾದ CM ಸಿದ್ದರಾಮಯ್ಯನವರಿಗೆ ಅವರ ಗೃಹ ಕಚೇರಿ ಕೃಷ್ಣಾಗೆ ಹೋಗಿ ಎಲ್ಲ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಮನವಿ ಪತ್ರನ ಕೊಟ್ಟು ಬಂದ್ವಿ. ಆಲ್ಮೋಸ್ಟ್ ಕರ್ನಾಟಕದಿಂದ ಎಲ್ಲ ಕಡೆಯಿಂದನೂ ಕೂಡ ಅಭ್ಯರ್ಥಿಗಳು ಬಂದಿದ್ದರು. ಬಾಗಲಕೋಟೆಯಿಂದನೂ ಒಬ್ಬರು ಅಭ್ಯರ್ಥಿಗಳು ಬಂದಿದ್ದರು. ಸೊ ನಾವು ಹೇಳಿದ್ದು ಕೂಡ ರಾತ್ರಿ ಸ್ವಲ್ಪ ತಡವಾಗಿತ್ತು, 8-9 ಗಂಟೆಗೆಲ್ಲ ನಾನು ಅಪ್ಡೇಟ್ ಮಾಡಿದೆ. ಆದರೂ ಕೂಡ ಬಾಗಲಕೋಟೆಯಿಂದ ಹೊರಟ್ಬಿಟ್ಟು ಒಬ್ಬ ಅಭ್ಯರ್ಥಿ ಬಂದಿದ್ದರು. ಸೊ ನಮಗೆ 8 ಗಂಟೆ ಹೇಳಿದರು ಟೈಮಿಂಗು, ಬಟ್ ಒಳಗಡೆ ಬಿಡೋದಕ್ಕೆ ಸ್ವಲ್ಪ ಹೊತ್ತು ಲೇಟ್ ಆಯಿತು ಸ್ನೇಹಿತರೆ. ಸೊ ಅಲ್ಲಿ ಏನೇನು ನಡೀತು ಅನ್ನೋದನ್ನು ಕಂಪ್ಲೀಟ್ ಈ ವಿಡಿಯೋದಲ್ಲಿ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾರ್ಯಾರಿಗೆ ಮನವಿ ಪತ್ರ ಕೊಟ್ವಿ ಎಲ್ಲ ಮಾಹಿತಿನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಅಲ್ಲ, ಏಜ್ ಇದು ರಿಲ್ಯಾಕ್ಸೇಷನ್ ಮಾಡ್ಸೋಣ.
ಅದೇ ಅದೇ ಸರ್.
ಏ, ಒಳ ಮೀಸಲಾತಿ ಆದ್ಮೇಲೆ ಮಾಡ್ತಾರೆ, ಮಾಡಿಸ್ತೀವಿ.
ಸರ್, ಈಗ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಕೊಟ್ಟಿದೀವಿ. ಅವರಂದ್ರು ನೋಡೋಣ ಅಂತ ಈಸ್ಕೊಂಡು ಹೋಗಿದ್ದಾರೆ. ಅದ್ರ ಜೊತೆಗೆ ನಾವು ಆಂಜನೇಯಪ್ಪ ಅವರು ಸಾಹೇಬ್ರಿಗೂ ಕೊಟ್ಟಿದೀವಿ. ಅವ್ರಿಗೂ ಹೇಳಿದೀವಿ, ಇಲ್ಲಪ್ಪ ನಾವು ಮಾಡೇ ಮಾಡ್ತೀವಿ, ತಗೊಂತೀವಿ ಅಂತ ಆಂಜನೇಯಪ್ಪ ಸರ್ ಹೇಳಿದ್ದಾರೆ. ಅದಲ್ದೆ ನಮ್ಮ ಪುಟ್ಟರಂಗ್ ಶೆಟ್ಟಿ ಅವ್ರಿಗೂ ಕೊಟ್ಟಿದೀವಿ. ಅವರು ಹೇಳಿದ್ದಾರೆ ನಾವು ಮಾಡೇ ಮಾಡ್ತೀವಿ, ಸ್ವಲ್ಪ ನೆಕ್ಸ್ಟ್ ಇದ್ ಅಧಿವೇಶನ ಆದ್ಮೇಲೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ನೋಡೋಣ, ಎಲ್ಲದಕ್ಕೂ ಕಾಯ್ದು ನೋಡ್ಬೇಕು ಸರ್.
ಆಂಜನಪ್ಪ ಅವ್ರು ಏನೋ ಹೇಳ್ತಿದ್ರು, ಏನೋ ವಯಸ್ಸು ಸಡಿಲಿಕೆ ಕೊಡ್ತೀವಿ ಮೀಸಲಾತಿ ಮುಗಿದ್ಮೇಲೆ ಅಂತ.
ಮೀಸಲಾತಿ ಮುಗಿದ ತಕ್ಷಣ ಎಲ್ಲದಕ್ಕೂ ನಾವು ವಯಸ್ಸು ಇದ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ವಯೋಮಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ವಯೋಮಿತಿ ಸಡಿಲಿಕೆ ಕೊಡ್ತೀನಿ ಅಂತ ಅಂದ್ರು.
ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ಏನ್ ಮಾಡ್ತಾರೆ ಅಂತ ನಾವು ಕಾಯ್ದು ನೋಡ್ಬೇಕಾಗತ್ತ ಪರಿಸ್ಥಿತಿ ಇದೆ ಸರ್. ಅದ್ ನಾವು ಈಗ ಮನವಿ ಕೊಟ್ಟಿದೀವಿ. ನಮ್ಗೊಂದ್ 15 ದಿವಸ ಬಿಟ್ಟು ನಾವು ವಿಧಾನಸೌಧದಲ್ಲಿ ಹೋಗಿ ಏನು ಎತ್ತು ಅಂತ ವಿಚಾರಿಸ್ಕೊಂಡು ನಾವು ಬರ್ಬೇಕು ಸರ್.
ಮತ್ತೆ ಒಂದ್ಸರಿ ನಾವು ಮುಗಿದೋಗ್ಬಿಡುತ್ತೆ ಎಲ್ಲ.
ಒಂದ್ ವಾರ ಬಿಟ್ಟು ಹೋಗ್ಬೇಕು.
ಸರ್, ಒಂದ್ ವಾರ ಇಲ್ಲ 10 ದಿವಸದ ಒಳಗಡೆ ನಾವು ಹೋಗ್ಬೇಕು ಸರ್.
ಏನೇನ್ ಎಕ್ಸ್ಪ್ಲೇನ್ ಮಾಡಿದ್ರಿ ಅಲ್ಲಿ ನೀವು? ಯಾಕಂದ್ರೆ ನಾನು ಬರೋಷ್ಟಲ್ಲೇ ಮುಗಿದೋಗಿದ್ದಲ್ಲಿ ನೀವು ಸಿದ್ದರಾಮಯ್ಯ ಅವ್ರಿಗೆ ಏನೇನ್ ಎಕ್ಸ್ಪ್ಲೇನ್ ಮಾಡಿದ್ರಿ?
ಸರ್, ಸಿದ್ದರಾಮಯ್ಯ ಸಾಹೇಬ್ರಿಗೆ 2545 ಹುದ್ದೆಗಳಿಗೆ ಕಾಲ್ ಮಾಡಿದ್ರು ಸರ್ 2020ರಲ್ಲಿ. ಅದಾದ್ಮೇಲೆ ಹೋದ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ 2000 ಹುದ್ದೆಯನ್ನು ತಗೊಂಡವ್ರೆ. ಇನ್ನು ಉಳಿದ 545 ಹುದ್ದೆಯನ್ನು ಕೈಬಿಟ್ಟವ್ರೆ ಸರ್. ಅದನ್ನ ತಗೊಳ್ಳಿಕ್ಕೋಸ್ಕರ ನಿಮ್ಮ ಹತ್ರ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಇವಾಗ ನೀವು ಇದನ್ನ ಗಮನ ಹರಿಸಿ ಒಂಚೂರು ಇದ್ ಮಾಡ್ಕೊಡ್ಬೇಕು ಸರ್ ನಮ್ಗೆ ಅಂತ ಇದ್ ಮಾಡಿದೀವಿ ಸರ್. ನೋಡ್ತೀವಪ್ಪ, ಪರಿಶೀಲನೆ ಮಾಡ್ತೀವಿ, ಒಂದ್ ವಾರ ಬಿಟ್ಟು ಇದ್ ಮಾಡಿ ವಿಧಾನಸೌಧಕ್ಕೆ ಹೋಗಿ ಚೆಕ್ ಮಾಡಿಸಿ ಅಂತ ಅಂದವ್ರೆ ಸರ್.
ಇವಾಗ ಇದೇ ತರ ಏನಾದ್ರು ಆದ್ರೆ ಮತ್ತೆ ಇನ್ನೊಂದ್ಸರಿ ವಿಧಾನಸೌಧದಲ್ಲೇ ಅವ್ರನ್ನ ಭೇಟಿ ಕೊಟ್ಟಿ ನಾವ್ ಅವತ್ತು ಮನವಿ ಪತ್ರ ಕೊಟ್ಟವಲ್ಲ, ಅದ್ರದ್ದು ಇವಾಗ ಏನಾಗುತ್ತೆ ಅಂತ ಕೇಳ್ಬೇಕಷ್ಟೇ.
ಕೇಳ್ಬೇಕು. ಇವಾಗ MD ಸಾಹೇಬ್ರವರು ಕೊಟ್ಟಿದ್ದು ಇನ್ನು ಏನು ರಿಪ್ಲೈ ಮಾಡಿಲ್ಲ ಅವರು. ಇವತ್ತು ಅವ್ರಿಗೂ ಸಾಹೇಬ್ರಿಗೂ ಫೋನ್ ಮಾಡಿ MD ಸಾಹೇಬ್ರಿಗೂ, ಸರ್ ನಾವು ಕೊಟ್ಟಿದ್ದ ಮನವಿ ಪತ್ರ ಕೊಟ್ಟು ನಿಮ್ಗೆ ಒಂದು 15 ದಿನ ಆಯ್ತು, ಏನೂ ರಿಪ್ಲೈ ಮಾಡ್ಲಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ವಿಚಾರಣೆ ಮಾಡಿ ತಿಳ್ಕೊಬೇಕು ಫೋನ್ ಮಾಡಿ.
ಈಗ ನೀವು ಮನವಿ ಪತ್ರ ಕೊಟ್ರಲ್ಲ, ಈಗ ನಿಮ್ಗೆ ಏನೋ ಸ್ವಲ್ಪ ಪಾಸಿಟಿವ್ ಅನಿಸ್ತಾ ಅಥವಾ ಏನ್ ಅನಿಸ್ತದೆ?
ಏಳನೇ ನಮ್ಗನ್ಸ್ತದೆ 50% 55 ಇದೀವಿ, ಆಗುತ್ತೆ ಅಂತ ಅನ್ಕೊಂಡಿದೀವಿ.
50% ಅಲ್ಲಿ ಇದೀವಿ ನಾವು, ಫುಲ್ಲು ಇಲ್ಲ ನಮ್ಗೆ.
ಅವರು ಈಗ ನಿಮ್ ಮನವಿ ಪತ್ರ ಕೊಟ್ರಲ್ಲ, ಅವರ CM Siddaramaiah ಅವ್ರದ್ದು ಹಾವಭಾವ ಮಾತಾಡೋ ರೀತಿ ನೋಡಿದ್ರೆ ಏನ್ ತಗೋತಾರ ಅನ್ಸುತ್ತಾ?
ಹೌದು, ಅವ್ರ ಪ್ರಕಾರ ನೋಡಿದ್ರೆ ಒಂದ್ 75% ಭರವಸೆ ಕೊಡ್ತಾರೆ. ಬಟ್ ಇವಾಗ ನಾವು ಕಾದಿ ನೋಡ್ಬೇಕು. ಒಂದ್ 75 ಭಾಗ ಅವರು ತಗೋ ಇದ್ರದ್ದು ಚಾನ್ಸಸ್ ಇರುತ್ತೆ. ಇನ್ನೊಂದ್ 25% ಪರಿಶೀಲನೆ ಮಾಡಿ ಇದ್ ಮಾಡ್ತಾರೆ.
ಇವಾಗ ಸದ್ಯಕ್ಕೆ ಮನವಿ ಪತ್ರ ಕೊಟ್ಟಿದ್ದೀವಿ.
ಕೊಟ್ಟಿದೀವಿ, ಸಲ್ಲಿಸಿದೀವಿ,
ಮತ್ತೆ ಮುಂದಿನ ಪ್ರಯತ್ನ ಏನಂದ್ರೆ, ನಾವ್ ಇವಾಗ ವಿಧಾನಸೌಧದಲ್ಲಿ ಮತ್ತೆ ಒಂದ್ಸರಿ ಹೋಗಿ ಅವ್ರಿಗೆ ಡೈರೆಕ್ಟ್ ಆಗಿ, ಸರ್ ಆವತ್ತು ಮನವಿ ಪತ್ರ ಕೊಟ್ಟಿದ್ವಿ, ಇವಾಗ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರು ಮುಂದೆ ಏನಾದ್ರು ಒಳ್ಳೆ ತೀರ್ಮಾನ ಆಗುತ್ತಾ, ಇಲ್ಲ ನಮ್ಗೆ ಕೆಲಸ ಸಿಗುತ್ತಾ, 545 ಪೋಸ್ಟ್ ಮತ್ತೆ ನಮ್ಗೆ ಏನಾದ್ರು ಸಿಗುತ್ತಾ ಅಂತ ಅಲ್ಲೊಂದ್ಸರಿ ಚರ್ಚೆ ಮಾಡ್ಬೇಕಷ್ಟೇನೆ, ರಿಕ್ವೆಸ್ಟ್ ಆಗಿ ಅಷ್ಟೇನೆ.
ಮೀಟ್ ಮಾಡಿ ಆಗುತ್ತಾ? ಆಮೇಲೆ ರಾಮಲಿಂಗ ರೆಡ್ಡಿ ಸಾಹೇಬ್ರು ಬರ್ತಾರೆ ಅಂತ ವೇಟ್ ಮಾಡ್ತಾ ಇದ್ರು ಅಲ್ಲಿ. ಬಟ್ ಅವ್ರೇನೋ ಕಾರಣಾಂತರದಿಂದ ಇನ್ನೂ ಒಂದ್ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಇದಾಗ್ಲಿಲ್ಲ, ಪರ್ಮಿಷನ್ ಸಿಗ್ಲಿಲ್ಲ ನಮ್ಗೆ. ಹಂಗಾಗಿ ಒಂದಿಬ್ರು MLAಗಳಿಗೆ ಪ್ಲಸ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮೂರ್ ಜನಕ್ಕೂ ಮನವೊಲಿಕೆ ಆಗುವಂತದ್ದು ಹೇಳಿ ಬಂದಿದೀವಿ. ನೋಡೋಣ ಖಾದಿ ಮುಂದಿನ ನಡೆ
ಈಗ ಮುಂದಿನ ನಡೆ ಏನು ನಿಮ್ದು? ಏನ್ ಮಾಡ್ತೀರಾ ಮುಂದಕ್ಕೆ ನೆಕ್ಸ್ಟ್?
ನೆಕ್ಸ್ಟ್ ಈಗ ಅವ್ರು ಏನು
ಮುಂದಕ್ಕೆ ಫ್ರೀಡಂ ಪಾರ್ಕ್ ಅಲ್ಲಿ ಇದ್ ಮಾಡ್ಬೇಕು, ಸ್ಟ್ರೈಕ್ ಮಾಡ್ಬೇಕು. ಇವಾಗ ಅವ್ರೇನೋ ಇದ್ ಮಾಡಿಲ್ಲ ಅಂದ್ರೆ
ನೆಕ್ಸ್ಟ್ ಈಗ 10 ದಿವಸ ಬಿಟ್ಟು ನಾವು ಅಲ್ಲಿ ಹೋಗಿ ವಿಚಾರಿಸಿದಾಗ, ವಿಧಾನಸೌಧದಲ್ಲಿ ವಿಚಾರಿಸ್ಲಿಲ್ಲ ಅಂದಾಗ ವಿಧಾನಸೌಧದಲ್ಲಿ ಹೋಗಿ ನಾವು ವಿಚಾರಿಸಿ ಅಲ್ಲಿ ಏನ್ ಹೇಳ್ತಾರೆ ಅದನ್ನ ನೋಡಿ ನಾವು ತಗೋಬೇಕಾಗುತ್ತೆ.
ಅಲ್ಲಿ ಒಳ್ಳೆ ನಿರ್ಧಾರ ಏನಾದ್ರು ಬಂದ್ರೆ, ಒಳ್ಳೆ ಆಶ್ವಾಸನೆ ಏನಾದ್ರು ಕೊಟ್ಟಾಗ ಓಕೆ, ಅದ್ರಲ್ಲೇ ನಮ್ಗೆ ಸಕ್ಸಸ್ ಅಂದ್ರೆ ಒಂದು ಒಳ್ಳೆ ಫಲಿತಾಂಶ ಸಿಕ್ಕಿದೆ ಅಂತ ಅಲ್ಲಿಗೆ ಕೈ ಬಿಡೋಣ.
ನಾವ್ ಅಲ್ಲಿ
ಅಲ್ಲಿ ಏನಾದ್ರು ಫಲಿತಾಂಶ ಸಿಕ್ಕಿಲ್ಲ ಅಂದ್ರೆ ಮುಂದಿನ ಪ್ರಯತ್ನ ಫ್ರೀಡಂ ಪಾರ್ಕ್ ಅಲ್ಲಿ
ಮುಂದಿದ್ ಏನ್ ಮಾಡ್ಬೇಕು ಆ ನೆಕ್ಸ್ಟ್ ಡೇನೆ ನಾವು ಶುರು
ಏನ್
ಒಂದು
ಮಾಡ್ಕೊಬೇಕಾಗುತ್ತೆ.
ಮಾಡ್ತೀರಾ
ಮಾಮೂಲಿ ಫ್ರೀಡಂ ಪಾರ್ಕ್ ಅಲ್ಲಿ ಫಸ್ಟ್ ಒಂದ್ ಸ್ಟ್ರೈಕ್ ಮಾಡ ಅಂತ ರೀತಿಲಿ.
ಫ್ರೀಡಂ ಪಾರ್ಕ್ ಅಲ್ಲಿ ಉಪವಾಸ ಸತ್ಯಾಗ್ರಹ ಅಷ್ಟೇನೆ. ನಮ್ಗೆ ನ್ಯಾಯಯುತವಾಗಿ 545 ಪೋಸ್ಟ್ ಸಿಗೋವರ್ಗುನು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಹೊರತುಗುನು ನಮ್ಮಿಂದ ಯಾವ್ದೇ ತರದ ಹಾನಿ ಮತ್ತೆ ಯಾವ್ದೇ ತರ ಲೋಪದೋಷಗಳು ಆಗಲ್ಲ.
ಪರ್ಮಿಷನ್ ತಗೊಂಡು ಅನೇ ತರ ಆಗಲ್ಲ.
ಬರೀ ನಾವ್ ಮಾಡೋಂಥದ್ದು 545 ಪೋಸ್ಟ್ಗೋಸ್ಕರ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಹೊರತುಗುನು ಬೇರೆ ತರ ಹಾನಿಕಾರಕದ ಯಾವ್ದು ಮಾಡೋದಿಲ್ಲ. ಮುಂದಿನ ಪ್ರಯತ್ನ ಅದೇನೆ ನಮ್ದು.
ಅದನ್ ಬಿಟ್ಟು ಈಗ ಬೇರೆ MLA MP ಕಡೆಯಿಂದ CM Siddaramaiah ಮೇಲೆ ಏನ್ ಪ್ರೆಷರ್ ತರ್ತಂತದ್ದು ಏನು ಮಾಡಲ್ವಾ?
DK Shivakumar ಸಾಹೇಬ್ರಿಗೆ ಕೊಡ್ಬೇಕು.
ಇಲ್ಲ ಸರ್, ಎಲ್ಲಾರ್ ಕೈಲೂ ಮಾಡೋ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ ಅಭ್ಯರ್ಥಿಗಳಿಗೆ ಎಲ್ಲಾರ್ಗು ಹೇಳಿದೀವಿ ನಾವು ಆಲ್ರೆಡಿ ಅದನ್ನ ಮಾಡಿ ಅಂತ. ಇವತ್ತಿಂದನೇ ಎಲ್ಲಾರು ಅವ್ರು ಶುರು ಮಾಡ್ತಾ ಇದಾರೆ ಆಲ್ರೆಡಿ. ಇವತ್ತು ಆದಷ್ಟು ಇವತ್ತು ಸಂಜೆಯಿಂದನೇ ಎಲ್ಲಾರ್ಗು ಕೊಡೋ ಪ್ರಯತ್ನ ಮಾಡ್ತಾ ಇದೀವಿ.
ಇನ್ನೊಂದ್ ಕೊಡಿ, ಇನ್ನೊಂದ್ ನಿಮಿಷ.
2650 ಅಭ್ಯರ್ಥಿಗಳವ್ರೆ, 40ರಿಂದ 46 ತನಕ. ಅವರು ಬಂದು ಕೈ ಜೋಡಿಸಿ ಮಾಡಿದ್ರೆ DK Shivakumar ಸಾಹೇಬ್ರಿಗೆ, ಆರ್ ಅಶೋಕ್ ಸಾಹೇಬ್ರುಗಳಿಗೆ, ಪ್ಲಸ್ ಗುಬ್ಬಿ ಶ್ರೀನಿವಾಸ್ ಸರ್ ಅವ್ರಿಗೆ, ಇವ್ರಿಗೆಲ್ಲ ಕೊಟ್ಟು ಮನವಿ ಪತ್ರ ಕೊಟ್ಟು ಒಂದು ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಪ್ರೆಷರ್ ಕೊಟ್ರೆ ಖಂಡಿತ ಯಶಸ್ವಿ ಆಯ್ತದೆ. ಮನೇಲಿ ಕುತ್ಕೊಬಿಟ್ಟು ಸರ್ ಏನಾಯ್ತು ಏನಾಯ್ತು ಅಂತ ಇವತ್ತು ಸಾಯಂಕಾಲ ಫೋನ್ ಮಾಡಿದ್ರೆ ಅದು ಖಂಡಿತ ಯಾವುದೇ ಕಾರಣಕ್ಕಾಗಲ್ಲ. 2650 ಜನನೂ ಧ್ವನಿ ಎತ್ತಿ ಬರಬೇಕು, ಮನವಿ ಪತ್ರ ಕೊಡ್ಬೇಕು. ಒಂದು ಇದು ಸಿದ್ದರಾಮಯ್ಯ ಸಾಹೇಬ್ರಿಗೆ ಪ್ರೆಷರ್ ಮಾಡಿಸ್ಕೊಡ್ಬೇಕು. DK Shivakumar ಸಾಹೇಬ್ರೇ ಆಗ್ಬೋದು, ಆರ್ ಅಶೋಕ್ ಸಾಹೇಬ್ರೇ ಆಗ್ಬೋದು, ಗುಬ್ಬಿ ಶ್ರೀನಿವಾಸ್ ಅವ್ರಿಗೆ ಆಗ್ಬೋದು ಕೊಟ್ಟಿ HD Kumaraswamy ಅವ್ರಿಗೂ ಒಂದು ಕೊಡ್ಬೇಕು ಅಂತ ಅನ್ಕೊಂಡಿದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಭಾಗವಹಿಸಿ ಒಂದು ಅಭ್ಯರ್ಥಿಗಳು ಇದ್ರೇನೆ ಇದನ್ನ ಆಗೋದು. ಮನೇಲಿದ್ರೆ ಯಾವುದೇ ಕಾರಣಕ್ಕಾಗಲ್ಲ. ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಎಲ್ಲಾರು ನಮ್ ಕೆಲ್ಸ ನಮ್ ಕೆಲ್ಸ ಅಂತ ಅನ್ಕೊಂಡ್ರೆ ಆಗಲ್ಲ. ಇದು ನಮ್ಮ ಎಲ್ಲಾರ ಕೆಲ್ಸ ಅನ್ಕೊಂಡು ತಿಳ್ಕೊಂಡು ಬಂದು ಇದ್ ಮಾಡ್ಬೇಕು.
ಇವತ್ತು ಎಷ್ಟು ಜನ ಬಂದಿದ್ದಾರೆ ಮನವಿ ಪತ್ರ?
ಇವತ್ತು ಮನವಿ ಪತ್ರ ಕೊಡಕ್ ಒಂದ್ 75ರಿಂದ 80 ಜನ ಬಂದವ್ರೆ. ಎಲ್ಲ ಸೈನ್ ಹಿಂಭಾಗ ಸೈನ್ ಮಾಡಿ ಕೊಟ್ಟಿದೀವಿ. ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು DK Shivakumar ಸಾಹೇಬ್ರು ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟು HD Kumaraswamy, Gubbi Srinivasa
ಅಂದ್ರೆ ನಿಮ್ಮ ಹತ್ರ ಟೈಮ್ ತುಂಬಾ ಕಮ್ಮಿ ಇದೆ ಇಲ್ಲಿ.
ಕಮ್ಮಿ ಇದೆ ಅಂದ್ರೆ ಬೇಗ ಬಂದು ಇದ್ ಮಾಡ್ಬೇಕು. ಇವಾಗ ಫಾಸ್ಟ್ ಆಗಿ ಇನ್ನೊಂದು ಇವಾಗ
ಫಾಸ್ಟ್ ಆಗಿ ಮಾಡ್ಬೇಕು. ಅದೇ ಫಾಸ್ಟ್ ಆಗಿ ಏನೇನ್ ಮಾಡ್ತೀರಾ ಫಾಸ್ಟ್ ಆಗಿ ಅಂತ ನಾನು ಕೇಳ್ತಾ ಇರೋದು.
ಇವ್ರಿಗೆಲ್ಲ ಕೊಟ್ಟು ಇವಾಗ ಇಷ್ಟು ಜನಕ್ಕೆ ಇವ್ರು ಏನ್ ಹೇಳ್ತಾರೆ ನೋಡ್ಬಿಟ್ಟು ಆಮೇಲೆ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂಡು
ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಕ್ಕಿಂತ ಮುಂಚೆ CM ಅಲ್ಲಿ ಪ್ರೆಷರ್ ತರಬೇಕಾಗುತ್ತೆ.
DK Shivakumar
ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಒಂದೊಂದು ಡಿಸ್ಟಿಕ್ ನವರು ಒಂದೊಂದು ಡಿವೈಡ್ ಆಗ್ಬೇಕಾಗತ್ತೆ.
ಆಯಾ ತಾಲೂಕು ಊರ್ನ.
ಸರ್, ಅದನ್ನ ನಾವು ಹೇಳಿದೀವಿ,
ಒಂದು ಜಿಲ್ಲೆ ಇವಾಗ ಒಂದು
ಡಿಸ್ಟಿಕ್ ಆಗಿ ಡಿವೈಡ್ ಆಗಿ.
ಈಗ ನಮ್ಮ ಅಭ್ಯರ್ಥಿಗಳಿಗೆ ಹೇಳಿದೀವಿ.
ಗ್ರೂಪ್ ಅಲ್ಲಿ ಒಂದು
ಅದನ್ನ ನಾವು ಆಲ್ರೆಡಿ ಬೆಳಗ್ಗೆ ಚರ್ಚೆ ಮಾಡಿದೀವಿ. ಫಸ್ಟ್ ನಾವು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗೋಕ್ಕಿಂತ ಮುಂಚೆ ನಾವೆಲ್ಲ ಅಭ್ಯರ್ಥಿಗಳ ಜೊತೆನೂ ಚರ್ಚೆ ಮಾಡಿದೀವಿ. ಎಲ್ಲ ಅಭ್ಯರ್ಥಿಗಳು ಅವರವರ ತಾಲೂಕಲ್ಲಿ ಹೋಗಿ MLA MPಗಳನ್ನ ನೋಡಿ ಮನವಿ ಪತ್ರ ಕೊಡಿ ಅಂತ ಎಲ್ಲರಿಗೂ ಹೇಳಿದೀವಿ ನಾವು. ಅದು ಇವತ್ತು ಸಂಜೆಯಿಂದನೇ ಅವರು ಶುರು ಮಾಡ್ತಾರೆ. ಇಲ್ಲಿಂದ ಹೊರಟ ತಕ್ಷಣ ಅವರೆಲ್ಲ ಶುರು ಮಾಡಕ್ಕೆ ಅವರು ರೆಡಿ ಇದ್ದಾರೆ. ಅದು ರೆಡಿ ಮಾಡಿ ಅವ್ರ ಕಡೆಯಿಂದ ಎಲ್ಲ ನಮ್ಗೇನು ಇದ್ ಬರುತ್ತೆ ಅದನ್ನ ನೋಡ್ಕೊಂಡು ಮುಂದಿನ ನಿರ್ಧಾರ ಏನ್ ಮಾಡ್ಬೇಕು ಅನ್ನೋದು ನಾವು ತಿಳಿಸ್ಕೊಡ್ತೀವಿ.
ಇವಾಗ ಎಲ್ಲಾ ಡಿಸ್ಟಿಕ್ ಅಲ್ಲಿ ಗ್ರೂಪ್
ಎಲ್ಲಾ ಅಭ್ಯರ್ಥಿಗಳಲ್ಲೂ ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಎಲ್ಲರೂ ಅಷ್ಟೇ ಕೈ ಜೋಡಿಸ್ಬೇಕು. ಈಗ ನಾವು ಒಂದು 70ರಿಂದ 80 ಜನ ಇಲ್ಲಿ ಬಂದಿದೀವಿ. ನೆಕ್ಸ್ಟ್ ಎಲ್ಲ ಇವಾಗ ಯಾರ್ಯಾರು ಯಾವ್ಯಾವ ತಾಲೂಕಲ್ಲಿ ಇದೀರಾ, ಯಾವ್ಯಾವ ಡಿಸ್ಟಿಕ್ ಅಲ್ಲಿ ಇದೀರಾ, ನೀವು ಆ ಕ್ಷೇತ್ರದ MLA ಆಗಿರ್ಬೋದು, MP ಆಗಿರ್ಬೋದು, ನೀವೇನೆ ನಿಮ್ಗೆ ಆದಂತ ನಿಮ್ಗೆ ಬೇಕಾದ್ರೆ ಸಜೆಷನ್ ಬೇಕಾದ್ರೆ ನಾವೇನೆ ಲೆಟರ್ನ ನಾವು ನಿಮ್ಗೆ ಮ್ಯಾಟ್ರ್ ಏನು ಟೈಪ್ ಮಾಡ್ಕೊಡ್ಬೇಕು, ನಾನು ನಿಮ್ಗೆ ಫಾರ್ವರ್ಡ್ ಮಾಡ್ತೀವಿ. ನೀವು ನಿಮ್ ನಿಮ್ ಕ್ಷೇತ್ರದಲ್ಲಿ MP ಆಗಿರ್ಬೋದು, MLA ಆಗಿರ್ಬೋದು, ಅವ್ರಿಗೆ ನೀವು ಅಲ್ಲಿ ಮನವಿ ಪತ್ರ ಕೊಡ್ಬೇಕು. ಯಾಕಂದ್ರೆ ಕೊಟ್ಟ ಮೇಲೆ ಮತ್ತೆ ಅವ್ರ ಕಡೆಯಿಂದ ಒಂದು ಕಾಲ್ ಬರೋ ಹಂಗೆ ನೀವು ಮಾಡ್ಬೇಕು.
ಪ್ರೆಷರ್ ಮಾಡ್ಬೇಕು.
ಒಂದು ನೀವು
ಅಲ್ಲಿಂದನೇ ಫೋನ್ ಮಾಡ್ತೀವಿ ಸಿದ್ದರಾಮಯ್ಯ ಅವ್ರಿಗೆ.
ಒಂದ್ ಫೋನ್ ಮಾಡಿಸ್ಬೇಕು ಅಲ್ಲಿಂದಾನೆ.
ಅವಾಗ್ಲೇ ಪ್ರೆಷರ್ ಕೊಟ್ಟಂಗ ಆಗತ್ತೆ.
ಹೌದು ಹೌದು
ಪ್ರಭಾವಿ ನಾಯಕರಿಂದ
ಈಗ ನೀವು ಸುಮ್ನೆ ಮನವಿ ಪತ್ರ ಕೊಟ್ಟು ಬಂದ್ರಿ ಅಂದ್ರೆ ಅವ್ರು ಫೋನ್
ಆಗೋದಿಲ್ಲ.
ಹೌದು
ಮಾಡ್ತಾರೋ ಬಿಡ್ತಾರೋ, ಅವ್ರ ಗಮನ ತರ್ತಾರೋ ಗೊತ್ತಾಗಲ್ಲ. ಅದು ಆ ಸ್ಪಾಟ್ ಅಲ್ಲಿ ಇಟ್ಕೊಂಡು ನೀವು ಅಲ್ಲಿಂದನೇ ಫೋನ್ ಮಾಡಿಸ್ಬೇಕು ಸಿದ್ದರಾಮಯ್ಯ ಅವ್ರಿಗೆ.
ಹೌದು. ಅಲ್ಲಿಂದ ಕಾಲ್ ಮಾಡಿಸ್ಬಿಟ್ಟು ಆಮೇಲೆ ಮತ್ತೆ ಎಲ್ಲರೂ ಇವಾಗ ಅವರು CM ಒಬ್ಬರಿಗೇನೆ ಕಾಲ್ ಅಲ್ಲ, ಅದೇನೆ ಮತ್ತೆ ರಾಮಲಿಂಗ ರೆಡ್ಡಿ ಸರ್ಗುನು ಫೋನ್ ಮಾಡಿಸ್ಬೇಕು ಅವ್ರ ಕಡೆಯಿಂದಾನೆ. ಯಾಕಂದ್ರೆ ಆವಾಗ ಅವ್ರವ್ರಿಗೆ ಅವ್ರ ಎಲ್ಲಾರು ಎಲ್ಲ MLA MPಗಳಿಂದ ಇವ್ರಿಗೆ ಕಾಲ್ ಬಂದಾಗ ಏನಾಗುತ್ತೆ, ಇವರಲ್ಲೂ ಒಂದು ಚೇಂಜಸ್ ಆಗುತ್ತೆ.
ಪ್ರತಿಯೊಂದು MLA ಹತ್ರ ಹೋದಾಗ ಮಾಡ್ಬೇಕಾಗಿರೋ ಕೆಲಸ ಅದು.
ಯಾಕಂದ್ರೆ ಎಲ್ಲಾರ್ ಕಡೆಯಿಂದನೂ ಕಾಲ್ ಮಾಡಿಸ್ತಿದಾರೆ, ಮತ್ತೆ ಅಭ್ಯರ್ಥಿಗಳು ಆದಷ್ಟು ನೊಂದೋಗ್ಬಿಟ್ಟಿದ್ದಾರೆ. ಆದಷ್ಟು ಇವ್ರಿಗೆ 545 ಪೋಸ್ಟ್ ಕೊಡ್ಲೇಬೇಕಂತ ಹೇಳ್ಬಿಟ್ಟು ಇವ್ರಿಗೂ ಮನ್ಸು ಒಂದ್ ಸ್ವಲ್ಪ ಮನವರಿಕೆ ಆಗುತ್ತೆ. ನಮ್ಗೆ ಇವಾಗ CM ನ ಭೇಟಿ ನೀಡಿದೀವಿ. ಭೇಟಿ ನೀಡಿ ಆದಷ್ಟು ನಮ್ಗೆ ಇವಾಗ ಸಕಾರಾತ್ಮಕವಾಗಿ ನಮ್ಗೆ ಇನ್ನೂ ಪ್ರತಿಫಲ ಸಿಕ್ಕಿಲ್ಲ ಈಗ. ಆದ್ರಿಂದ ನಾವು ಇವಾಗ ಇಲ್ಲಿಂದನೇ ಪಾದಯಾತ್ರೆ ಮಾಡ್ಕೊಂಡು ಹೋಗಿ ಅಲ್ಲಿ HC Mahadevappa ಇದ್ದಾರೆ, ಅವ್ರಿಗೆ ಇವಾಗ ಫಸ್ಟ್ ಇವಾಗ ಅವ್ರಿಗೊಂದು ಮನವಿ ಪತ್ರ ಕೊಡ್ತಾ ಇದೀವಿ. ಆದ್ರಿಂದ ನೀವು ಇರತಕ್ಕಂತ ಜಿಲ್ಲೆಗಳಲ್ಲಿ ಆ ತಾಲೂಕುಗಳಲ್ಲಿ MLA ಮತ್ತೆ MPಗಳಿಗೆ ನೀವು ಮನವಿ ಪತ್ರ ಕೊಡಕ್ಕೆ ಪ್ರಯತ್ನ ಪಡಿ. ಯಾಕಂದ್ರೆ ಇಲ್ಲಿನ ಕಾಲಾವಕಾಶ ಇರೋದು ಬರೀ 15 ದಿನ ಅಷ್ಟೇನೆ.
ಕಾಲಾವಕಾಶ ಇಲ್ಲ.
15 ದಿನ ಬಿಟ್ರೆ ಆಮೇಲೆ ಮತ್ತೆ ತಗೊಳ್ಳೋದು ಚಾನ್ಸಸ್ ಇಲ್ಲ. ಯಾಕಂದ್ರೆ ಸೆಕೆಂಡ್ ಲಿಸ್ಟ್ ಬಿಟ್ಟ ಮೇಲೆ ಮುಗೀತು ಅಷ್ಟೇನೆ. ಅದಕ್ಕಾಗಿ ಆದಷ್ಟು ಅಭ್ಯರ್ಥಿಗಳಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನೀವೆಲ್ಲರೂ ಇವತ್ತಿಂದನೇ MLA MPಗಳಿಗೆ ನಿಮ್ ಕ್ಷೇತ್ರದಲ್ಲಿ ಅಷ್ಟೇನೆ, ನಿಮ್ ಕ್ಷೇತ್ರದಲ್ಲಿ ಯಾರ್ಯಾರಿದ್ದಾರೆ MLA MPಗಳಿಗೆ ಅವ್ರಿಗೆ ಒಂದು ಮನವಿ ಪತ್ರ ಕೊಡ್ಸ್ಬಿಟ್ಟು ಮತ್ತೆ ಅಲ್ಲಿಂದನೇ ಒಂದು ಕಾಲ್ ಮಾಡಿಸಿ. ಯಾರಿಗೆ CM ಆಗಿರ್ಬೋದು, ಇಲ್ಲಾಂದ್ರೆ ರಾಮಲಿಂಗ ರೆಡ್ಡಿ ಸರ್ಗಾಗಿರ್ಬೋದು, ಅವ್ರಿಗೆ ದಯವಿಟ್ಟು
ಕೊಟ್ಟು ಬರೋದಲ್ಲ, ಕೊಟ್ಟು ಬರೋದಲ್ಲ, ಕೊಟ್ಟು ಫೋನ್ ಮಾಡ್ತೀವಿ.
ಕೊಟ್ಬಿಟ್ಟು ಅದೇ ಮನವಿ ಪತ್ರ ಕೊಟ್ಬಿಟ್ಟು ಅಲ್ಲಿಂದನೇ ಅವ್ರ ಕಡೆಯಿಂದ ಇವ್ರಿಗೆ ಕಾಲ್ ಮಾಡಿಸಿ. CM ಸರ್ಗಾಗಿರ್ಬೋದು, ಇಲ್ಲಾಂದ್ರೆ ರಾಮಲಿಂಗ ರೆಡ್ಡಿ ಸರ್ಗಾಗಿರ್ಬೋದು, ದಯವಿಟ್ಟು ಖಂಡಿತ ಕಾಲ್ ಮಾಡಿ, ಕಾಲ್ ಮಾಡಿಸ್ಲೇಬೇಕು ನೀವು.
ಅವಾಗ ಮಾತ್ರ.
ಆವಾಗ ಮಾತ್ರ ನಮ್ಗೆ ಇಷ್ಟು ಒಂದು ಹೋರಾಟ ಮತ್ತೆ ಇಷ್ಟೊಂದು ಕಷ್ಟಪಟ್ಟಿದ್ಕೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ಸ್ನೇಹಿತರೆ ನೋಡಿ, ಇವಾಗ CM ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಕೊಟ್ಟು ಅದೇ ಕ್ಷಣದಿಂದನೇ ಏನು ಅಭ್ಯರ್ಥಿಗಳು ಬಂದಿದ್ದಾರಲ್ಲ ಅದೇ ಅಭ್ಯರ್ಥಿಗಳು ಎಲ್ಲರೂ ಸೇರಿ ಇವಾಗ HC Mahadevappa ಅವರಿಗೆ ಮನವಿ ಪತ್ರ ಕೊಡೋದಕ್ಕೆ ಅವ್ರ ಕಚೇರಿಗೆ ಬಂದಿದ್ದೀವಿ. ಎಲ್ಲರೂ ಕೂಡ ಮನವಿ ಪತ್ರದ ಮೇಲೆ ಸೈನು ಕೂಡ ಹಾಕ್ತಾ ಇದ್ದಾರೆ.
ಹಂಗೆ ಕ್ರಾಸ್ ಮಾಡ್ತೀನಿ.
ಇದು ಯಾರಿಗೆ?
HC Mahadevappa,
HC Mahadevappa ಅವ್ರಿಗೆ. ಓಕೆ,
ಸಮಾಜ ಕಲ್ಯಾಣ ಸಚಿವರು.
ಸಮಾಜ ಕಲ್ಯಾಣ ಸಚಿವರು.
ಓಕೆ, ನೋಡೋಣ, ಇದಾದಮೇಲೆ ಅವ್ರದ್ದು ಏನು ರೆಸ್ಪಾನ್ಸ್ ಬರುತ್ತೆ ನೋಡಿಕೊಂಡು ಮತ್ತೆ ಹೊರಗಡೆ ಬಂದು ತಿಳಿಸ್ತೀವಿ ನಿಮಗೆ.
ಹಾ ಸರ್, ಇವಾಗ ಸಿಎಂಗೆ ಮನವಿ ಪತ್ರ ಕೊಟ್ಟಿದ್ಮೇಲೆ ಇನ್ ಯಾರ್ಯಾರಿಗೆ ಕೊಟ್ಕೊಂಡಿಲ್ಲ?
ಸರ್, ಈಗ ಮಾನ್ಯ ಎಸ್.ಸಿ. ಮಹದೇವಪ್ಪನವರು ಲೋಕೋಪಯೋಗಿ ಸಚಿವರು, ಅವ್ರಿಗೂ ಕೊಟ್ಟಿದ್ದ ಮನವಿ ಪತ್ರ. ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ.
ಏನಂತ ಹೇಳಿದ್ರು?
ಖಂಡಿತ ನಾನು ಮುಖ್ಯಮಂತ್ರಿಗಳು ತಿಳಿಸ್ತೀನಿ ವಿಚಾರ, ಇದಕ್ಕೆ ಆದಷ್ಟು ನಿಮ್ಗೆ ಸಹಾಯ ಮಾಡ್ತೀನಿ, ಇದು ಅನುಕೂಲ ಆಗೋಂಗೆ, ಎಲ್ರಿಗೂ ತೊಂದರೆ ಆಗ್ದಿರ ಅನುಕೂಲ ಆಗೋಂಗೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಸರ್.
ಮತ್ತೆ ಯಾರಿಗೆ ಕೊಟ್ರೆ?
ಮತ್ತೆ ಈಗ ಜಿಲ್ಲಾ ಇದು ಬಳ್ಳಾರಿ ಉಸ್ತುವಾರಿ ಸಚಿವರು ಮತ್ತು ವಸತಿ ಮತ್ತು ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವ್ರಿಗೂ ಭೇಟಿ ಮಾಡಿದ್ವಿ. ಅವರು ಭರವಸೆ ಕೊಟ್ಟಿದ್ದಾರೆ.
ಏನಂತ ಹೇಳಿದ್ರು?
ನಿಮ್ಗೆ ಅವಶ್ಯಕತೆ ಎಷ್ಟು ಪೋಸ್ಟ್ ಇದೆ ಅದನ್ನು ನಾನು ಮಾತಾಡಿ ಮುಖ್ಯಮಂತ್ರಿಗಳ ಸಮಸ್ಯೆ ಬಗೆಹರಿಸ್ತೀನಿ, ಯಾರಿಗೂ ತೊಂದರೆ ಆದ್ರೆ ನಡ್ಕೊಂತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಸರ್.
ಈಗ ಮುಖ್ಯಮಂತ್ರಿಗಳಾದ್ಮೇಲೆ ಎರಡು ಇಬ್ಬರನ್ನ ಭೇಟಿ ಆದ್ರ?
ಹೌದು ಸರ್, ಎಚ್.ಸಿ.
ಮೂರ್ ಜನ.
ಮಹದೇವಪ್ಪ ಮತ್ತು ಜಮೀರ್ ಅಹಮದ್ ಖಾನ್, ಡಿ.ಕೆ.
ಡಿ.ಕೆ. ಸುರೇಶ್ ಅವರು.
ಸುರೇಶ್ ಅವರು ಸಿಕ್ಕಿದ್ರು, ಅವ್ರಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ. ಮತ್ತು ಶಿವಲಿಂಗೇಗೌಡರು ಸಿಕ್ಕಿದ್ರು, ಅರಸೀಕೆರೆ ಶಾಸಕರು, ಅವ್ರಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್. ಅವರು ಭರವಸೆ ಕೊಟ್ಟಿದ್ದಾರೆ.
ಎಲ್ಲಾ ಕಡೆಯಿಂದ ಏನ್ ಬಂದಿದೆ ಉತ್ತರ?
ಎಲ್ಲರ ಕಡೆನೂ ಸ್ಪಂದನೆ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ಸರ್. ನಮ್ಗೆಲ್ಲ ಭರವಸೆ ಕೊಟ್ಟಿದೆ ಸರ್, ಖಂಡಿತ ಏನೂ ತೊಂದರೆ ಇಲ್ಲ, ಅನುಕೂಲ ಆಗುವಂಗೆ ನಾವೆಲ್ರಿಗೂ ಸಹಾಯ ಮಾಡಿ ಹೇಳ್ತೀವಿ, ಮುಖ್ಯಮಂತ್ರಿಗೆ ಮನವರಿಕೆ ಮಾಡ್ಕೊಡ್ತೀವಿ, ಯಾರಿಗೂ ತೊಂದರೆ ಆಗ್ದಿರಾ, ಯಾಕಂದ್ರೆ ಏಜ್ ಮುಗೀತಾ ಬಂತು ಎಲ್ರಿಗೂ ಅಂತೇಳಿ ಭರವಸೆ ಕೊಟ್ರು ಸರ್ ಎಲ್ರು.
ಏನು ಭರವಸೆ ಕೊಟ್ಟಿದ್ದಾರೆ? ಮತ್ತೆ ಮುಂದೆ ಇನ್ ಯಾರ್ಯಾರಿಗೆ ಕೊಡಬೇಕು ಅನ್ಕೊಂಡಿದ್ದೀರಾ?
ಸರ್, ಮುಂದೆ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಮಾನ್ಯ ಉಪ ಮುಖ್ಯಮಂತ್ರಿಗಳಿಗೂ ಅವ್ರಿಗೂ ಮನವಿ ಪತ್ರ ಕೊಡ್ಬೇಕಂತಿದೀವಿ.
ಜಿ ಪರಮೇಶ್ವರ್ ಸರ್,
ಮತ್ತೆ ಜಿ ಪರಮೇಶ್ವರ್ ಸಾಹೇಬ್ರು ಹೋಮ್ ಮಿನಿಸ್ಟರ್ ಅವ್ರಿಗೂ ಕೊಡ್ಬೇಕಂತಿದೀವಿ ಸರ್.
ಸತೀಶ್ ಜಾರಕಿಹೊಳಿ
ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರ ಮನೆ ಹತ್ರ ಹೋಗಿದ್ದೆ, ಅವರು ಸಿಗ್ಲಿಲ್ಲ, ನಾಳೆ ಸಿಗ್ತು ಅಂತ ಹೇಳಿದ್ದಾರೆ.
ನಾಳೆ ಸಿಗ್ತೀವಿ ಅಂತ ಹೇಳಿದ್ರು.
ಏನಾದ್ರೂ ಅನುಕೂಲ ಆದ್ರೆ ನಾಳೆ ಅವ್ರಿಗೂ ಮನವಿ ಪತ್ರ ಸಲ್ಸಕ್ಕೆ ರೆಡಿ ಇದೀವಿ ಸರ್. ಓಕೆ.
ಇವಾಗ ಅದಕ್ಕೇನೆ ಅಭ್ಯರ್ಥಿಗಳು ಇವಾಗ ಏನಂದ್ರೆ, ಅಭ್ಯರ್ಥಿಗಳು ಇವಾಗ ನಾವು ಬಂದು ಇವಾಗ 4 MLA ಮತ್ತೆ ಎಂಪಿಗಳು ಮತ್ತೆ CM sir ಎಲ್ಲ ಕೊಟ್ಟಿದ್ದೀವಿ. ಈಗ ಅಭ್ಯರ್ಥಿಗಳು ಆ ಕ್ಷೇತ್ರದಲ್ಲಿ MLA ಮತ್ತೆ ಎಂಪಿಗಳಿಗೆ ಆದಷ್ಟು ನಿಮ್ ಕೈಲಾದ ಪ್ರಯತ್ನ ನೀವು ಮಾಡಿ. ಎಲ್ಲರ ಪ್ರಯತ್ನದಿಂದನೇ ಇದು ಪ್ರತಿಫಲ ಸಿಗೋದು. ಸುಮ್ನೆ ಇವಾಗ ನಾವುಗಳು ಏನೋ ಮಾಡ್ತೀವಿ, ನೀವು ಸುಮ್ನೆ ಚರ್ಚೆಗಳಿಗೆ ಮಾತ್ರ ಸೀಮಿತ ಆಗ್ಬಾರ್ದು. ಎಲ್ಲರಿಂದನೂ ಸಪೋರ್ಟ್ ಆದ್ರೆ ಈಗ ಹೇಳ್ತಾರಲ್ಲ, ಹನಿ ಹನಿ ಗುಡಿದ್ರೆ ಹಳ್ಳ ಅಂತ, ಅದೇ ರೀತಿನಿ ಎಲ್ಲರೂ ಸೇರಿ ನಾವು ಆದಷ್ಟು ಎಲ್ಲಾ MLA ಮತ್ತೆ ಎಂಪಿಗಳಿಗೆ ಮನವಿ ಪತ್ರ ಕೊಟ್ರೆ ಭಾರಿ ಒಳ್ಳೆ ಬೇಗ ಆದಷ್ಟು ಬೇಗ ಪ್ರತಿಫಲ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ಆದಷ್ಟು ಬೇಗ, ಯಾಕಂದ್ರೆ ಈಗ ನೆಕ್ಸ್ಟ್ ಇನ್ನು 2 ವಾರದಲ್ಲಿ ಸೆಕೆಂಡ್ ಲಿಸ್ಟ್ ಬಿಡ್ತಾರೆ. ಅದಕ್ಕೂ ಮೊದ್ಲೇನೆ ಈಗ ಆದಷ್ಟು ಅಭ್ಯರ್ಥಿಗಳು ಎಲ್ಲ ಆ ಕ್ಷೇತ್ರ ಇಲ್ಲದೆ ಬೆಂಗಳೂರಿಗೆ ಬರಕ್ ಆಗ್ಲಿಲ್ಲ, ನಿಮ್ ಕ್ಷೇತ್ರದಲ್ಲಿ ನಿಮ್ಮ ಹತ್ರದಲ್ಲಿ ನೀವುಗಳೇ ಇವಾಗ ಒಂದು ಗ್ರೂಪ್ ಮಾಡ್ಕೊಂಡು ನಿಮ್ಮ MLA ಮತ್ತೆ ಎಂಪಿಗಳಿಗೆ ನೀವೇ ಕೊಡಿ. ನೀವು ಕೊಟ್ಬಿಟ್ಟು ಈ ತರ ಮನವರಿಕೆ ಮಾಡಿ, ನಮ್ಗೆ ಈ ತರ ಆಗಿದೆ. ಇವಾಗ ಅಕ್ರಮ್ ಸರ್ ಅವರು ಯಾವ್ದು KSRTC MD sir ಏನ್ ಹೇಳಿದಾರೆ, ನೀವು ಆಯ್ತಪ್ಪ ನೀವು ಪ್ರಯತ್ನ ಪಡಿ, ಅವ್ರು ಇವಾಗ ತಗೊಳ್ಳಿ ಅಂತ ಹೇಳಿದ್ರೆ ನಾವು ತಗೊಳ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ರಾಮಲಿಂಗ ರೆಡ್ಡಿ ಸರ್ ಅವರು ಹೇಳಿದ್ದಾರೆ, ಅವರು ಪರ್ಮಿಷನ್ ಕೊಟ್ರೆ ನಾವು ತಗೊಳ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ನಾವು ಇವಾಗ ಪ್ರತಿಯೊಬ್ರು ಎಲ್ಲರೂ ಪ್ರಯತ್ನ ಪಟ್ರೆ ಇದು ಪ್ರತಿಫಲ ಸಿಗುತ್ತೆ ಅಂತ ನನ್ನ ಅನಿಸಿಕೆ.
ಸರ್, ಈಗ ಆಯ್ತು, ಎಲ್ಲಾರ್ದು ಆಯ್ತು. ನಮ್ದೊಂದ್ ಸಜೆಷನ್, ಈಗ ನಿಮ್ಗೆ ಇಷ್ಟ ದಿವಸ ಏನ್ ಪ್ರಯತ್ನ ಪಟ್ರಿ ಅದೇನೋ ನಮಗ್ ಗೊತ್ತಿರ್ಲಿಲ್ಲ. ಈಗ ಮುಂದಕ್ಕೆ ಈಗ ಇಲ್ಲಿ ಇರೋ ಅಭ್ಯರ್ಥಿಗಳಿಗೆ ಏನ್ ಅನ್ಸ್ತು, ಇದು ಏನಾಗುತ್ತೆ ಮುಂದಕ್ಕೆ ಅನ್ಸ್ತಾ, ನಿಮ್ಮಲ್ಲಿ ಏನ್ ಅನ್ಸ್ತಾ ಇದೆ ಅದನ್ನ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಕೊಡಿ ದಯವಿಟ್ಟು.
ಸರ್, ನಮಗೆ ಭರವಸೆ ಕೊಟ್ಟಿದ್ದಾರೆ MLA ಸಾಹೇಬ್ರು, CM ಸಾಹೇಬ್ರು ಮತ್ತೆ ಸಚಿವ ಸಾಹೇಬ್ರು ಎಲ್ಲರೂ ಭರವಸೆ ಕೊಟ್ಟಿದ್ದಾರೆ. ಆಲ್ರೆಡಿ ಮಾಡ್ಕೊಡ್ತೀವಪ್ಪ, ಆಯ್ತು ನಾವ್ ಹೇಳ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ನಾಳೆ ಆಗುತ್ತೆ, ನಾಳೆ ಇನ್ನೊಂದು 15 ದಿನ ಒಂದು ವಾರದೊಳಗಡೆ ಆಗುತ್ತೆ ಸರ್. ಅವ್ರು ಹೇಳ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಭರವಸೆ ಇದೆ, ಭರವಸೆ ಇದೆ ಸರ್, ಭರವಸೆ ಇದೆ, 100% ಭರವಸೆ ಇದೆ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಇವತ್ತು ಪರ್ ಡೇ ಒಂದು 5 ಜನ MLAಗಳು ಮೀಟ್ ಮಾಡಿದ್ವಿ ಸರ್ ಇವತ್ತು. ಅಷ್ಟೇ ಸಂತೋಷ ತಗೋ.
ಕೊಡಿ, ಎಲ್ಲಾರು ಅವ್ರವ್ರ ಅಭಿಪ್ರಾಯ ತಿಳಿಸಿ ಏನಂತ. ಬನ್ನಿ ಎಲ್ಲಾರು ಬನ್ನಿ ಅಭಿಪ್ರಾಯ.
ಸರ್, ಇವಾಗ ಎಲ್ಲ ಅಧಿಕಾರಿಗಳು ಕೂಡ ನಾವು ಮಾಡ್ಕೊಡ್ತೀವಿ ಅನ್ಬಿಟ್ಟು 100ಕ್ಕೆ 75 ಭಾಗ ಹೇಳಿದ್ದಾರೆ. ನಮ್ಗೆ ನಂಬಿಕೆ ಇದೆ ಮಾಡ್ಕೊಡ್ತಾರೆ ಅಂತ. ಆದ್ರೆ ಇಲ್ಲಿ ನಮ್ ಚಾಲಕರು ಎಲ್ಲ ಒಗ್ಗಟ್ಟಾಗಿ ಇನ್ನೂ ಬರಬೇಕು. ಇವಾಗ ಗ್ರೂಪ್ ಅಲ್ಲಿ 300 ಜನ, 350 ಜನ ಇದಾರೆ. ಬಂದಿರೋದು 60ರಿಂದ 70 ಜನ ಇದಾರೆ ಅಷ್ಟೇ. ಇದೇ ತರ ಮುಂದಿನ ದಿನಗಳಲ್ಲಿ ಇದೇ ತರ ಕಡಿಮೆ ಸಂಖ್ಯೆಯಲ್ಲಿ ಬಂದ್ರೆ ಇದು ಆಗಲ್ಲ ಅಂತ ನನ್ನ ಅನಿಸಿಕೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕು ದಯವಿಟ್ಟು ಇನ್ನು. ಇದು ನನ್ನ ಅಭಿಪ್ರಾಯ.
ನಮಸ್ಕಾರ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರೋ ಪ್ರಕಾರವಾಗಿ ಖಂಡಿತ ಸಕ್ಸಸ್ ಆಗುತ್ತೆ. ನೀವು ಯಾವ್ಯಾವ ಭಾಗದಲ್ಲಿ ಇದ್ದೀರಿ ಎಲ್ಲಾರು MLA MPಗಳಿಗೆ ಬಂದು ಭೇಟಿ ಮಾಡಿ ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ಟು ನೀವೇ ಸಹಕರಿಸ್ಬೇಕು. ಯಾಕೆಂದ್ರೆ ನೀವು ಕೆಲಸ ಅದೇ ಅಲ್ದದೆ ಇದದೆ ಅಂತ ಹೋದ್ರೆ ಯಾವುದೇ ಕಾರಣಕ್ಕೆ ಯಶಸ್ವಿ ಆಗಲ್ಲ. ಇವತ್ತು ಇಲ್ಲ ಅಂದ್ರೂ 3-4 ಜನಕ್ಕೆ ನಾವು ಮನವಿ ಪತ್ರವನ್ನು ಸಲ್ಲಿಸಿದೀವಿ. ಖಂಡಿತ ಒಂದ್ 2600 ಜನದಲ್ಲಿ ಅಟ್ಲೀಸ್ಟ್ ಒಂದ್ 1000 ಜನನಾರು ಸಪೋರ್ಟ್ ಮಾಡ್ಬೇಕು ನೀವು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕಾಗಲ್ಲ. ನೀವು ಇವಾಗ ಸಂಜೆ ಆದ್ರೆ ಸಾಕು ಫೋನ್ ಮಾಡ್ತೀರಾ, ಸರ್ ಏನಾಯ್ತು ಏನಾಯ್ತು ಅಂತ ಬರೀ ಫೋನ್ ಮಾಡೋದ್ರಲ್ಲೇ ಆಗ್ಬಿಡ್ತದೆ ಟೈಮು. ಕೈ ಜೋಡಿಸಿ ಖಂಡಿತ ಸಕ್ಸಸ್ ಆಯ್ತದೆ, ಯಶಸ್ವಿನೂ ಆಗುತ್ತೆ. ಇವತ್ತು ಎಲ್ಲಾರು ಹೇಳೋರೆ ಆಗುತ್ತಪ್ಪ ಮಾತಾಡ್ತೀವಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಪ್ರೆಷರ್ ಮಾಡ್ತೀವಿ ಅಂತ ಅಂದವ್ರೆ. ಆಮೇಲೆ MD ಸಾಹೇಬ್ರಿಗೂ ನಾವು ಫೋನ್ ಮಾಡಿದ್ದು, ಅವ್ರುವೆ ಅದೇನು ರಿಪ್ಲೈ ಕಳಿಸ್ತೀವಿ ಅಂತ ಅಂದವ್ರೆ. ಅದ್ರ ಬಗ್ಗೆನೂ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ.
ಹಾ ಸರ್, ಇಲ್ಲಿಗೆ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಸಕ್ಸಸ್ ಆಗಿದೆ.
ಇವತ್ತಿಗೆ ಆಯ್ತು, ಮುಗೀತು,
ಇಲ್ಲಿವರೆಗೂ ಏನು ಸಮಸ್ಯೆ ಆಗಿಲ್ಲ, ಎಲ್ಲ ಸಕ್ಸಸ್ ಆಗಿ ಎಲ್ಲ ಕ್ಲಿಯರ್ ಆಗಿ ಖುಷಿಯಾಗಿ ಎಲ್ಲರೂ ಹೋಗ್ತಾ ಇದೀವಿ.
ಯಶಸ್ವಿ ಆಗಿದೆ.
ಎಲ್ಲ ನಾವು ಬಂದಿದ್ದು ಸಕ್ಸಸ್ ಆಗಿದೆ. ಇನ್ ಮುಂದಕ್ಕೆ ಎಲ್ಲಾ ಅಭ್ಯರ್ಥಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಿಮ್ ನಿಮ್ ಕ್ಷೇತ್ರದಲ್ಲೂ ನೀವು ಮಾಡಿದ್ರು ಓಕೆ, ಇಲ್ಲ ಇದೇ ತರ ಬಂದು ನೀವು ಎಲ್ಲಾನು ಎಲ್ಲಾರ ಹತ್ರನು ಹೇಳಿ ಎಲ್ಲಾರು ಕೈ ಜೋಡಿಸಿ ಮಾಡಿದ್ರೆ ಇನ್ನೂ ಸಕ್ಸಸ್ ಕಾಣ್ಬೋದು.
ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ನಿಮ್ ನಿಮ್ ಕ್ಷೇತ್ರದಲ್ಲೇ ನೀವು ಗಳಿಗೆ ಕೊಡಿ.
ಇವತ್ತು ಆಲ್ಮೋಸ್ಟ್ ನಾವು ಕೊಟ್ಟಿರೋದ್ರಲ್ಲಿ 99% ಎಲ್ಲಾರ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಒಳ್ಳೆ ರೆಸ್ಪಾನ್ಸೇ ಬಂದಿದೆ. ನಾವ್ ಯಾರ್ದು ಏನೋ ಇದಾಗಿ ಹೇಳ್ತಾ ಇಲ್ಲ, 99% ಎಲ್ಲ ಒಳ್ಳೆ ರೆಸ್ಪಾನ್ಸೇ ಬಂದಿದೆ. ನಾವಿದೀವಿ, ನಾವ್ ಮಾಡ್ತೀವಿ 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 ಅಂತಾನೆ ಹೇಳಿದ್ದಾರೆ. ಯಾರು ಇಲ್ಲ ನೀವು ಅಲ್ಲೇ ಹೋಗಿ ಅವ್ರ ಹತ್ರನೇ ಮಾತಾಡಿ ಅಂತ ಯಾರು ಏನೋ ಹೇಳಿಲ್ಲ ನಮ್ಗೆ.
ಎಲ್ಲಾರು ಏನ್ ಹೇಳಿದಾರೆ ಮಾಡ್ಕೊಡ್ತೀವಿ, ನಾವೇನಿದೆ ಅದನ್ನೇ ಮಾತಾಡ್ತೀವಿ ಅಂತ ಅವ್ರ ಕೈಗೆ ಕೊಟ್ಟಿದೀವಿ ಮನವಿ ಪತ್ರನ. ಅವ್ರು ಯಾರು ಅವರ PA ಹತ್ರ ಆಗ್ಲಿ ಬೇರೆಯವ್ರ ಹತ್ರ ಆಗ್ಲಿ ಯಾರು ಕೊಟ್ಟಿಲ್ಲ. ಅವ್ರ ಕೈಗೆ ಅವರೇ ಇಸ್ಕೊಂಡು ಎಲ್ಲ ಇದ್ ಮಾಡ್ಕೊಂಡಿದ್ದಾರೆ. ಏನೇ ಇದ್ರು ನೀವು ಸ್ಪಂದಿಸಿದ್ರೆ ಇದನ್ನ ನಾವು ಸಕ್ಸಸ್ ಕಾಣಕ್ ರೆಡಿ ಇದೀವಿ.